ನಮಸ್ತೆ, ನನ್ನ ಹೆಸರು ಸತೀಶ್ ಕಾಡಬಮ್. I am an international celebrity dog breeder. So ನಾಯಿ ಬ್ರೀಡ್ ಮಾಡೋದ್ ಜೊತೆ ಜನಗಳಿಗೆ ಚೂತಿಯ ಮಾಡೋದು ಕೂಡ ನನ್ನೊಂದು ಕೆಲಸ. ನನ್ನ ಮಗನ ಇಡೀ ವರ್ಲ್ಡಿಗೆ ನಂಬರ್ ಟೂ ಹೀರೋ ಮಾಡ್ತೀನಿ. ನಂಬರ್ ಟೂ ಹೀರೋ, ನಂಬರ್ ಒನ್ ಆಗೋದ್ ಬೇಡ, ಯಾಕಂದ್ರೆ ಅವ್ನು ಆಗೋದು ಇಲ್ಲ. ಇವಾಗ ಇಲ್ಲಿ ನೋಡ್ತಿದ್ರಲ್ಲ ಮೇಡಮ್, ಈ ನಾಯಿ ಮರಿಗೆ ನೂರು ಕೋಟಿ. ಇಲ್ಲ, ಇದು ಇನ್ನ ನಾಲ್ಕು ತಿಂಗಳು ನಾಲ್ಕು ತಿಂಗಳು ಬೆಕ್ಕಿನ ತರ ಕಾಣಿಸುತ್ತೆ. ಒಂದ್ ವರ್ಷ ಆದ್ಮೇಲೆ ಕತ್ತೆ ತರ ಕಾಣಿಸುತ್ತೆ. ಆಮೇಲೆ ಎರಡು ವರ್ಷ ಆದ್ಮೇಲೆ ಅದು ಆಕ್ಚುಯಲ್ ನಾಯಿ ತರ ಕಾಣಿಸುತ್ತೆ. ಈ ಟೇಬಲ್ ಇದೆಯಲ್ಲ ಮೇಡಮ್, ಇದು ನಾಲ್ಕು ಮುಕ್ಕಾಲ್ ಲಕ್ಷ ಟೇಬಲ್. ಇದು ಆಫ್ರಿಕಾದಿಂದ ಇಂಪೋರ್ಟ್ ಮಾಡಿರೋ ವುಡ್. ಇಲ್ಲಿ ಕನ್ನಡ ಸಿನಿಮಾದೊಂದು ಇರೋ ಒಂದು ಪ್ರೊಡ್ಯೂಸರ್ ಯಾವ್ದಾದ್ರು ಡ್ರ್ಯಾಗನ್ ಫ್ಲೈ ಇದು ಮೂವಿ ಇತ್ತಲ್ಲ, ಅದು ಅಲ್ಲಿಂದ ಡ್ರೋನ್ ಶಾಟ್ ಬಂದ್ಬಿಟ್ಟು ಇಲ್ಲೇ ಕೂತಿದ್ದು ಆ ಡ್ರ್ಯಾಗನ್ ಫ್ಲೈ. ಅವನು ಇದುವರೆಗೂ ಸ್ಮೋಕ್ ಮಾಡ್ದಿಲ್ಲ, ಕುಡ್ದಿಲ್ಲ. ಇದುವರೆಗೂ ನಾನು ಅವನಿಗೆ ಅಕ್ಟು ಅಂತಾನು ಕೂಡ ಬೈದಿಲ್ಲ. ಇದಿದೆಯಲ್ಲ, ಇದು ನಾಯಿ, ನಮ್ ನಾಯಿ ತಿಂದಿ ತಟ್ಟೆ ತೊಳೆಯಕ್ ವಿಮ್ಮು. ಇದು ಎರಡು ಮುಕ್ಕಾಲ್ ಲಕ್ಷ. ಆಕ್ಚುಲಿ ನಾನು ಇಂಡೋನೇಷ್ಯಾದಿಂದ ತರಿಸಿದ್ದು. ಅಂಡ್ ಇದು ನಾವು ನಾಯಿ ಹೇತಾಗ ಅದ್ರದ್ದು ಟಾಯ್ಲೆಟ್ ಕ್ಲೀನ್ ಮಾಡಕ್ ಹಾರ್ಪಿಗು. ಇದು ಅಷ್ಟೇ, ಇದು ಆಫ್ರಿಕಾದಿಂದ ಎಸ್ಪೆಷಲಿ ರೂಟ್ಸ್ ಅಲ್ಲಿ ಮಾಡಿರುವಂತಹ ಹಾರ್ಪಿಗು. ಇದು ಒಂದು ಮುಕ್ಕಾಲ್ ಲಕ್ಷ. ನನ್ನ ಮಗನಿಗೆ ಎರಡ್ ಲಕ್ಷ ಫಾಲೋವರ್ಸ್ ಇದ್ದಾರೆ, ಎರಡ್ ಲಕ್ಷ.
ನಗಕ್ಕಾಗ್ದೆ, ಅಳಕ್ಕಾಗ್ದೆ, ನನ್ ಬಾಳ್ಗಷ್ಟ್.
ನಮ್ಮಪ್ಪ ಗೊತ್ತಲ್ವಾ, ಸ್ವಲ್ಪ ತಲೆಗೆ ಶೂಟ್ ಹಾಕ್ತಾರೆ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಆ ಗ್ಲಾಸಸ್ ಮೇಡಮ್, ಇದು ಎರಡು ಮುಕ್ಕಾಲ್ ಲಕ್ಷ ಗ್ಲಾಸಸ್. ನನಗೆ ಯಾವಾಗ್ಲೂ ಗ್ಲಾಸಸ್, ಈ ತರ ಹೀಲ್ಸ್ ಶೂ ಹಾಕಿನೇ ಅಭ್ಯಾಸ. ಈ ಗ್ಲಾಸಸ್ ತಗೊಂಡ್ರೆ ನಾನು ಹಿಂಗೆ ಒಂಥರ ಪ್ಯಾದೆ ತರ ಕಾಣಿಸ್ತೀನಿ. ಅದಕ್ಕೆ ನಾನು ಈ ಗ್ಲಾಸಸ್ ಹಾಕೊಳ್ಳೋದು.